ಇದ್ರ ಒಳಗಡೆ ಏನೋ ಇದೆ. ನೀನು ಎಲ್ಲೂ ಹೋಗಂಗಿಲ್ಲ, ಅವರು ಇರ್ತಾರೆ, ನೀನು ಇರು. ಇಲ್ಲ ಹೋಯ್ತೀನಿ ಅಂದರೆ ಹೋಗು, ಈಗಲೇ ಹೋಗು, ಕಡ್ದು ಕಳಿಸ್ಕೊಡ್ತೀನಿ. ಬಟ್ಟೆ ಎತ್ಕೋ, ಎತ್ಕೋ ಹೋಗು, ಬಟ್ಟೆ ಎದ್ದಿ. ನಮಸ್ತೆ, welcome back to my channel. ನಾನು ನಿಮ್ಮ Sowmyashree ಮಾತಾಡ್ತಾ ಇರೋದು. ಅಮ್ಮ, ನಾವು ಇಲ್ಲೇ ಇರೋಕ್ಕೆ ಅಂತ ಈಗ ಫ್ರೆಂಡ್ ಬರ್ತಾರೆ, ಮನೆಗೆ ಇರ್ತಾರೆ, ಮನೇಲೇ ಇರ್ತಾರೆ ಇನ್ಮೇಲೆ.
ಹ್ಞೂ. ಏನ? ಯಾವ ಫ್ರೆಂಡು? ಯಾರು ಬೇಡ ನಮ್ಮ ಮನೆಗೆ.
ಯಾಕಮ್ಮ ಹಿಂಗೆ ಆಡ್ತೀಯ ನೀನು?
ಯಾಕಮ್ಮ ನಮ್ಗೆ ಯಾಕೆ ಫ್ರೆಂಡ್ಗಳು? ಮಾಡಿ ಮಾಡಿಬಿಟ್ಟು ಹೋಗಿಲ್ವಾ ನಮಗೆ ದ್ರೋಹನ? ಎಲ್ಲರನ್ನೂ ಹೇಳ್ತಾ ಇಲ್ಲ ನಾನು, ಒಬ್ಬೊಬ್ರಿಗೆ ನಾನು ಹೇಳ್ತಾ ಇರೋದು. ಯಾತಕ್ಕೆ?
ಇವ್ರೇನು ಹಂಗೆಲ್ಲ ಮಾಡಲ್ಲ, ಏನೇ ಇದ್ರೂ ಓಪನ್ ಆಗಿ ಸತ್ಯನ ಬಿಚ್ಚಿಡ್ತಾರೆ, ಹಂಗೆಲ್ಲ ಮಾತಾಡಲ್ಲ.
ನಿನ್ನಿಷ್ಟ ಕಣಪ್ಪ, ಏನಾದರೂ ಮಾಡ್ಕೊ. ನಾನು ಹೇಳಿ ಹೇಳಿ ಸಾಕಾಗೈತೆ.
ಯಾಕಮ್ಮ ನೀನು ಹಂಗೆ ಆಡ್ತೀಯಲ್ಲ, ಏನಾರ ಕೇಳಿದ್ರೆ?
ಮೊದಲೇ ಪೆಟ್ಟು ತಿಂದಿದ್ದೀಯ, ಅಂಥದ್ರಲ್ಲಿ ಇನ್ನೂ ಬೇಕಾ ನಿನಗೆ ಫ್ರೆಂಡು?
ಓ, ಎಲ್ಲರೂ ಒಂದೇ ಥರ ಇರ್ತಾರಾ?
ನಿನ್ಗೆ ಆಗ್ಬರಲ್ಲ ಅಂತ ನಾನು ಹೇಳಿಲ್ವ ನಿನಗೆ ಫ್ರೆಂಡ್ಸ್ಗಳು ಆಗ್ಬರಲ್ಲ ಅಂತ?
ಈಗ ಬರೋರೇನು ಅಂಥವ್ರಲ್ಲ ಬಿಡು, ಒಳ್ಳೆಯವ್ರೇನೆ.
ನಿನ್ನಿಷ್ಟ ಅಪ್ಪ. ಇಲ್ಲ ನಾನು ಬೇಕಾ, ಇಲ್ಲ ನಿನ್ನ ಫ್ರೆಂಡ್ ಬೇಕಾ, ಎರಡರಲ್ಲಿ ಒಂದು ಡಿಸೈಡ್ ಮಾಡು.
ನನಗೆ ಫ್ರೆಂಡೇ ಬೇಕು.
ಹೌದೇ?
ಹಾಂ,
ನಿನ್ನಿಷ್ಟ, ನಾನು ಊರಿಗೆ ಹೋಗ್ತೀನಿ, ನಾನು ಇರಲ್ಲ.
ಅಯ್ಯೋ, ಊರಲ್ಲಿ ಯಾರು ನೋಡ್ಕೊಂಡಾರ ನಿನ್ನನ್ನು? ಊರಿಗೆ ಹೋಯ್ತೀನಿ ಅಂತೆಲ್ಲ ಮಾತೆತ್ತಿದ್ರೆ?
ಏನು ಮಾಡೋದು, ಇರೋದು ಇಲ್ಲಿ ಫ್ರೆಂಡ್ಸ್ಗಳೆಲ್ಲನೂ ಕೂಡಿಸ್ಕೊಂಡು ಇದು ಮಾಡ್ಕೊಂಡು ಕೂತ್ಕೋತೀಯ ನೀನು? ನಾನು ಬೇಡ ಅಂದರೂ ಕೇಳಲ್ವಲ್ಲ ನೀನು. ಮಾಡ್ಕೊಳ್ಳು ನೀನೇ, ಅವರಿಂದ ನೋವು ತಿನ್ನೋಳು ನೀನೇ. ಕೊನೆಗೆ ನಾನು ಇವೆಲ್ಲ ಕಣ್ಣಿಂದ ನೋಡೋದು ಬಂದೈತೆ. ನಾನು ಬರಲ್ಲ, ನಾನು ಮಾತ್ರ ಊರು ಬಿಟ್ಟು ಹೋಗ್ತೀನಿ, ನಮ್ಮೂರಿಗೆ ನಾವು ಹೋಗ್ತೀನಿ, ಹೋಗಿ ಕಳಿಸ್ಕೊಟ್ಬಿಡು, ನಾನು ಇರಲ್ಲ.
ಅಯ್ಯೋ ಏನಮ್ಮ, ಮನೆಗೆ ಯಾರು ಬರೋಕ್ಕಿಲ್ವಮ್ಮ? ಇರ್ಲಿ ಬಿಡು, ಏನು ನಾವು ತಿನ್ನೋದ್ರಲ್ಲೇ ಒಂದು ತುತ್ತು ಊಟ.
ಏನು ಹಂಗೆ ಅಂತ ಇದೆಯಲ್ಲ? ಹಾಂ,
ಹಾಂ, ಅದೆಲ್ಲ ಗೊತ್ತಿಲ್ಲ, ಬೇಕಾದ್ರೆ ನೀನು ಹೋಗು ಬಟ್ಟೆ ತುಂಬ್ಕೊಂಡು, ನನ್ಗೆ ಅವರೇ ಬೇಕು.
ಆಯಿತು, ಬೇಡ ಬಿಡು. ಯಾವಾಗ ಕಳಿಸ್ಕೊಡ್ತೀಯ ನಾನು?
ಯಾರನ್ನ?
ನನ್ನನ್ನು ಊರಿಗೆ? ಅವ್ರು ಯಾರೋ ಬರ್ತಾರೆ ಅಂದಲ್ಲ ನೀನು, ಅವ್ರನ್ನ ಮಡಿಕೊ ಕೂತ್ಕೋ.
ಸರಿ, ಅವ್ರು ಬಂದರೆ ಅವ್ರ ಪಾಡ್ಗೆ ಇರ್ತಾರೆ, ನಿನಗೇನಮ್ಮ ಕಷ್ಟ?
ನಾನು ಹೋಗ್ತೀನಿ, ನಾನು ಇರಲ್ಲಪ್ಪ. ಹೇಳಿವೆ ಇಲ್ಲ, ಅವ್ರು ಇರಬೇಕು.
ನೋಡ್ರಪ್ಪ ನಮ್ಮ ಅಮ್ಮಂದ ಹೆಂಗಿದೆ. ಹಾಂ, ನಮ್ಮ ಅಮ್ಮಂದ ಹೆಂಗಿದೆ. ಅಲ್ಲ, ವೀಡಿಯೋನೇ ಮಾಡ್ತಿದ್ದೀನಿ, ನೀನು ಮಾತಾಡೋದೆಲ್ಲ ರೆಕಾರ್ಡ್ ಆಗ್ತಿದೆ. ಹಾಂ,
ಆಗಲಿ ಬಿಡು. ನಾನು ಎಲ್ಲರನ್ನೂ ಹೇಳ್ತಾ ಇಲ್ಲ ಕಣಮ್ಮ, ಒಳ್ಳೆಯವರು ಅವರೇ, ಕೆಟ್ಟವರು ಅವರೇ.
ಮತ್ತೆ
ಯಾತಕ್ಕೆ ಬೇಕು?
ನನ್ಗೆ ಗೊತ್ತಿಲ್ಲಮ್ಮ, ನಮ್ಮ ಮನೆಗೆ ಬರ್ತಾರೆ ಅಷ್ಟೇ. ನೀನು ಎಲ್ಲೂ ಹೋಗಂಗಿಲ್ಲ, ಅವರು ಇರ್ತಾರೆ, ನೀನು ಇರು. ಇಲ್ಲ ಹೋಯ್ತೀನಿ ಅಂದರೆ ಹೋಗು, ಈಗಲೇ ಹೋಗು, ಕಡ್ದು ಕಳಿಸ್ಕೊಡ್ತೀನಿ. ಬಟ್ಟೆ ಎತ್ಕೋ, ಎತ್ಕೋ ಹೋಗು, ಬಟ್ಟೆ ಎದ್ದಿ.
ಎದ್ದಿ ಎತ್ಕೊಡೋ ಬಟ್ಟೆನ ಕಳ್ಸ್ಕೊಡು ಎದ್ದಿ.
ನಾನೇ ಎತ್ಕೊಡ್ಲಿ? ಹೋಟೆಲ್ ಡಿಸೈಡ್ ಮಾಡ್ಕೊಂಡಿದ್ಯಾ ಹೋಗ್ಬೇಕು ಅಂತ?
ಹಾಂ, ಮಾಡ್ಕೊಂಡಿದ್ದೀನಿ.
ಸರಿ ಹೋಗು.
ಫ್ರೆಂಡ್ನ ಮಡಿಕೊಂಡು ಏನಾರು ಮಾಡ್ಕೊ. Friend friend.
ಮುಖ ನೋಡಿ ಹೆಂಗಾಗಿದೆ ಮುಖನ. ಯಾರೂ ಬರೋಕ್ಕಿಲ್ಲ ನಿನ್ನ ಹತ್ರ, ಯಾರೂ ಇರೋಂಗಿಲ್ಲ.
ಸಾಕಲ್ವ? ಈಗ ಮಾಡಿಬಿಟ್ಟು ಹೋದ್ರಲ್ಲ, ಒಳ್ಳೆಯವರಾಗಿ ಬರ್ತಾರೆ, ಕೊನೇಲಿ ಚೊಂಬು ಕೊಟ್ಬಿಟ್ಟು ಹೋಯ್ತಾರೆ.
ಹೋಗ್ಲಿ ಬಿಡು, ಎಲ್ಲರ ಥರ ಅಲ್ಲ ಈಗ ಬರೋ ಫ್ರೆಂಡ್ಸು. ತುಂಬ ಒಳ್ಳೆಯವರು ಅವರು, ನಿಯತ್ತಾಗಿರ್ತಾರೆ, ಹಿಂದೆ ಮುಂದೆ ಏನಿಲ್ಲ, ಕರೆಕ್ಟಾಗಿರ್ತಾರೆ.
ನಾನು
ಅಂಥ ಫ್ರೆಂಡ್ನ ನಾನು ಸೆಲೆಕ್ಷನ್ ಮಾಡಿರೋದೀಗ.
ಅಮ್ಮ, ನಿನಗೆ ನಾನು ಹೇಳೋದು ನನ್ನ ಕೈಲಿ ಆಗಲ್ಲ, ಏನಾದರೂ ಮಾಡು.
ಸರಿ ಹೋಗು ಹಂಗಾರೆ ಎದ್ದಿ. ನಿನಗೆ ಇಷ್ಟಿರ್ಬೇಕಾದ್ರೆ ನನಗಿನ್ನೆಷ್ಟ ಇರಬಾರ್ದು. ಹಾಂ, ಮಾತಾಡು, ಉಸಿರು ಬಿಡು.
ಏನು ಏನು ನೀ ಕಂಡಂಗೆ ಹೇಳಮ್ಮ, ನಿಂಗೇನು ಬರುತ್ತೆ ಅದು ಹೇಳು, ನಾನು ಹೇಳೋದು ಹೇಳಿದ್ದೀನಿ.
ಸರಿ ಬಿಡು, ಆಯಿತು. ಯಾವಾಗ ಹೋಯ್ತೀಯ? ಇವಾಗ ಹೋಯ್ತೀಯ? ಊಟ ಮಾಡ್ಕೊಂಡು ಹೋಗು.
ಸರಿ, ಊಟ ಮಾಡ್ಕೊಂಡೆ ಹೋಗ್ತೀನಿ.
ಊಟ ಮಾಡ್ಕೊಂಡು ಹೋಗಿ ಅಮ್ಮ, ಹಂಗೆ ಹೋಗ್ಬೇಡ. ಆಮೇಲೆ ಆಡ್ಕೊಬಿಡ್ತಾರೆ ಹಳ್ಳಿ ಕಡೆ ಜನಗಳು, ಅವರೊಬ್ಬನ್ನ ಕಳ್ಸಿದ್ಲು, ಊಟ ಹಾಕ್ತೆ ಕಳ್ಸಿದ್ಲು ಅಂತಾರೆ. ಅವಾಗವಾಗ ಬರ್ತೀನಿ, ಫ್ರೆಂಡ್ಸ್ ಕರ್ಕೊಂಡು ಬರ್ತೀನಿ ನೋಡೋಕ್ಕೆ.
ಅಲ್ಲ, ಪ್ರಪಂಚದಲ್ಲಿ ಜಗಳ ಮಾಡ್ದೇವ್ರು ಯಾರು? ಎಲ್ಲರೂ ಮಾಡ್ತಾರೆ, ಚೆನ್ನಾಗೂ ಆಗ್ತಾರೆ.
ಹ್ಞೂ, ಈಗ ನೀನು ಒಯ್ತೀನಿತ್ತ.
ಈಗ ನಾನು ಹೇಳೋದಕ್ಕೆ ಬೆಲೆ ಸಿಗ್ಲಿಲ್ವಲ್ಲ, ನಾವ್ಯಾಕಿರಬೇಕು?
ಅಯ್ಯೋ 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 ಅಯ್ಯೋ, ಹೋಗ್ಲಿ ಬಿಡು. ಈಗ ಹಿಂದೆ ನಡೆದಿದ್ದೆ ಆಯ್ತು. ಎಲ್ಲರೂ ಒಂದೇ ಥರ ಇರ್ತಾರ? ಯಾರೋ ಏನೋ ತಲೆ ಮೇಲೆ ಕೈ ಇಟ್ಬಿಟ್ಟು ಹೋದ್ರು ಅಂದ್ರೆ ಎಲ್ಲರೂ ಕೈ ಇಟ್ಬಿಡ್ತಾರ, ಎಲ್ಲರೂ ಮೋಸ ಮಾಡ್ಬಿಡ್ತಾರ?
ಸಾಕು ಅಂಥವ್ರು ಇದ್ದರು, ಒಬ್ಬರು ಇಬ್ಬರು ಇದ್ದರೆ ಮನೆ ಎಕ್ಕುಟ್ಟೋಯ್ತದೆ.
ಹ್ಞೂ ಹ್ಞೂ
ಯಾಕು ಅಂಥವರೆಲ್ಲ?
ಅಂಥ ಫ್ರೆಂಡ್ಸ್ ಎಲ್ಲ ಬಿಡು ಇವಾಗ. ಅಂಥವರೆಲ್ಲ ನಾನು ಸೇರಿಸೋದು ಇಲ್ಲ, ನನ್ನ ಮನೆ ಹೊಸ್ಲೂ ಹತ್ಸಲ್ಲ ಅಂಥವ್ರನ್ನ. ಇವಾಗ ಬರೋರು ಇಬ್ಬರು ಫ್ರೆಂಡ್ಸು ಒಳ್ಳೆಯವರು.
ನೋಡ್ತೀನಿ ಅದು ಯಾರು ಬಂದು ಅಷ್ಟು ಒಳಗೆ ಕಾಲಾಕ್ತು ಒಂದೇಟ್ಗೆ ನಾನು ಹೋಗ್ತಾ ಇರೋದೆ ಆಚೆಗೆ.
ನಾನೆಲ್ಲ ನೀನು ಅಷ್ಟು ಕಾಲಾಗ್ದಟ್ಗೆ ಬೈತೀಯೇನೋ ಅಂದ್ಕೊಂಡೆ, ಒಯ್ತೀನಿ ಅಂದಲ್ಲ ಸತ್ಯ. ಹೋಗು ಹೋಗು, ಇನ್ನೊಂದು ಅಮ್ಮನ ತತ್ತೀನಿ, ಇನ್ನೊಂದು ಅಮ್ಮನ ತಂದು ಮಡಿಕತ್ತೀನಿ.
ಮಡಿಕು.
ನೀನಿಲ್ಲ ಅಂದರೆ ಏನು ಯಾರೂ ಅಮ್ತಿರಿಲ್ವಾ? ಯಾರು ಬರ್ತಾರೆ, ಯಾರನ್ನಾರು ಸಾಕ್ತೀನಿ.
ಫ್ರೆಂಡ್ಸ್ ಹೇಳಿ ಹೇಳಿ ಫ್ರೆಂಡ್ಸು ಆಗ್ಬರಲ್ಲ ನಿನಗೆ, ಬೇಡ ಅಂದರೂ ಇಲ್ಲ ಕರ್ಕೊಂಬತ್ತೀನಿ ಕರ್ಕೊಂಬತ್ತೀನಿ ಕರ್ಕೊಂಬ.
ಏನು ನಾವು ತಿನ್ನೋದ್ರಲ್ಲಿ ಒಂದು ತುತ್ತು ಅನ್ನ, ಅವ್ರಿಗೇನಾದ್ರು ಇನ್ನೇನಾರು ಕೊಟ್ಬಿಡ್ತೀವಾ? ಬಟ್ಟೆ ಬರೀ ನೀರು ಏನೂ ಕೊಡೋಂಗಿಲ್ಲ ಅವ್ರಿಗೆ, ಊಟನೂ ಕೊಡೋಂಗಿಲ್ಲ. ಅವ್ರೇನು ಊಟನೂ ಮಾಡಲ್ಲ, ಏನಿಲ್ಲ, ಆರಾಮಾಗಿರ್ತಾರೆ.
ಏನು ಹಂಗೆ ಹಚ್ಚಿರ್ತಾರ?
<laughs> ಆರಾಮಾಗಿರ್ತಾರೆ, ಊಟ ಗೀಟ ಏನು ಬೇಡ. ಏನೋ ಒಂಥರ ಮಂಡೆ ಬಿಸಿ ಆಗಿಬಿಟ್ಟಿದೆ, ಮಾಡಲಾ ಬೇಡವಾ ಅಂತ. ಬೇರೆ ಬೇರೆ ಕಾರಣಗಳಿದೆ, ಏನು ಮಾಡೋದು ಗೊತ್ತಾಗ್ತಿಲ್ಲ. ತುಂಬ ಆಸೆ ಇಟ್ಕೊಂಡಿದ್ದೀನಿ ಪೂಜೆ ಮಾಡಲೇಬೇಕು ಅಂತ. ರಾಯರು ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ, ಅದೇ ಟೆನ್ಷನ್ ಆಗಿಬಿಟ್ಟಿದೆ 3 ದಿವಸದಿಂದ. ಏನು ಮಾಡಲೋ ಬೇಡವೋ ಅನ್ನೋ ಥರ.
ಕಾರಣ ಬೇರೆ ಇದೆ. ಇಲ್ಲ ಅಂದರೆ ಏನೇ ಇದ್ರೂ ಅಮ್ಮಂಗೆ ಹುಷಾರಿಲ್ಲದೆ ಇರೋ ಟೈಮಲ್ಲೂ ಕೂಡ ಬಂದು ನಾನು ಪೂಜೆ ಮಾಡಿದೆ. ಆದರೆ ಇವಾಗ ಕಾರಣ ಬೇರೆಯೇ ಇದೆ. ಏನು ಮಾಡೋದೋ ಗೊತ್ತಿಲ್ಲ. ಆದರೂ ನನ್ನ ಮಗಳು. ಅಮ್ಮ, ಎಲ್ಗಮ್ಮ ಹೋಯ್ತಾ ಇದೀಯಾ?
ಹೊರಗಡೆ ಹೋಗ್ತಾ ಇದ್ದೇನೆ.
ನನ್ನ ಫ್ರೆಂಡ್ಸ್ ಬರೋ ಟೈಮಲ್ಲೇ ನೀನು ಹೋಗ್ಬೇಕಾ?
ಯಾವ ಫ್ರೆಂಡ್ಸ್ ಬಂದಾರೆ ಈಗ? ಅದೇನಾಗು.
ಹಾಂ, ಅದೆಲ್ಲ ಗೊತ್ತಿಲ್ಲ ಅಮ್ಮ, ನೀನು ಅವ್ರನ್ನ ಮಾತಾಡಿಸ್ಲೇಬೇಕು.
ನಾನು ಮಾತಾಡ್ಸಲ್ಲ, ನಾನು ಹೋಗ್ತೀನಿ.
ಬಾ ಹೋಗು, ಅದೆಲ್ಲೋಯ್ತೀಯ ಹೋಗು, ನಾನು ನೋಡೇ ಬಿಡ್ತೀನಿ. ಬಾ, ಹೋಗಿ ಬಾ. ನನ್ನ ಫ್ರೆಂಡ್ಸ್ ಬರ್ತಿದ್ದಾರೆ ಅಂತ ಅಮ್ಮ ಮನೆ ಬಿಟ್ಟು ಹೋಗ್ತೀನಿ ಅಂದರು, ಹೋಗಲಿ ಅಂತ ಕಳಿಸ್ಕೊಡ್ತಾ ಇದ್ದೀನಿ. ಹೋಗ್ತೀಯಮ್ಮ?
ಹೋಗ್ತೀನಿ ನಾನು.
ಹೋಗ್ತೀನಿ, ಹೋಗು ಹೋಗು, ಅದೆಲ್ಲೋಯ್ತೀಯ ಹೋಗು ಹೋಗು. ರಾಘು ಬರಬಾರ್ದು, ನೋ. ಸರಿ ಹೋಗು, ಹೋಗ್ಬಾ.
ಬಾರ ರಾಘು, ನಾನು ನೀನು ಇಬ್ಬರು ಹೋಗೋಣ.
ಹಾಂ, ಫ್ರೆಂಡ್ ಬರ್ತಾವ್ರೆ, ಮಾತಾಡ್ಸಮ್ಮ.
ಹ್ಞೂ, ನಾನು ಮಾತಾಡ್ಸಲ್ಲ, ಹೋಗ್ತೀನಿ ನಾನು.
ಎಲ್ಲೋಯ್ತೀಯ? ಜಾಸ್ತಿ ಆಡಬೇಡ.
ಬಟ್ಟೆ ಎಲ್ಲ ಎತ್ಕೊಂಡ್ ಬಾ.
ಅಲ್ಲಿ ನೋಡು ಯಾರು ಬಂದಿದ್ದಾರೆ, ಅಲ್ಲಿ ನೋಡು.
ಏಯ್!
ಅಲ್ಲಿ ನೋಡು, ಮೇಲ್ ನೋಡು, ಮೇಲ್ ನೋಡು, ಅವರೇ ನನ್ನ ಫ್ರೆಂಡು.
ಯಾರು? ನೀನು ತಮಾಷೆ ಆಡ್ತಾ ಇದ್ಯಾ?
ಇಲ್ಲಮ್ಮ.
ಇಷ್ಟಕ್ಕೆಲ್ಲ ಈ ಥರ ಎಲ್ಲ ಮಾಡ್ತಾರಾ? ಫ್ರೆಂಡ್ ಬರ್ತಾರೆ ಅಂದ್ಬಿಟ್ಟು
ಇಲ್ಲಮ್ಮ.
ಇಷ್ಟೊಂದು ಆಟ ಆಡಿಸ್ಬಾರ್ದು ಕಣಮ್ಮ ನೀನು.
ಯಾವ ಫ್ರೆಂಡು ಇಲ್ಲಮ್ಮ, CC camera ಹಾಕ್ಸಿದ್ದೀನಿ.
ಕ್ಯಾಮ್ರಕ್ಕೋಸ್ಕರ ಇಷ್ಟೆಲ್ಲ ಮಾಡ್ದಮ್ಮ ನೀನು.
ನಾನು ಯಾರನ್ನೂ ನಂಬಲ್ಲ, ನಿನ್ನ ಮಾತು ಮೀರಲ್ಲ, ತಾಯಿಯೇ ದೇವರು, ಆಯಿತಾ? ಅಲ್ಲಿ ನೋಡು, ಅವರೇ ಫ್ರೆಂಡು. ಬಾ. ನಮ್ಮಮ್ಮ ಊಟನೂ ಮಾಡಿದೆ, ಬಲವಂತ ಮಾಡಿ ಊಟ ಮಾಡಿಸಿದ್ದು ಅವರು. ನಿಜ ಯಾರೋ ಮನೆಗೆ ಬರ್ತಾರೆ, ಯಾರನ್ನೋ ಮನೆಗೆ ಸೇರಿಸ್ಕೋತವಳೆ ಅನ್ಕೊಬಿಟ್ಟವ್ರೆ. ನಾನು ಯಾರನ್ನೂ ನಂಬಲ್ಲ, ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ.
CC camera ತಂದು ಹಾಕಿರೋದಕ್ಕೋಸ್ಕರ ಹಂಗಂತಿದ್ದ?
ಹೌದು.
ಫ್ರೆಂಡ್ಸ್ ಬರ್ತಾರೆ ಅಂತ.
ಇಬ್ಬರು, ಈಚೆ ಒಬ್ಬರು, ಇಲ್ಲಿ ಒಳಗೊಬ್ಬರು ಅಷ್ಟೆ. ಯಾವ ಫ್ರೆಂಡ್ಸು ಬರಲ್ಲ ಅಲ್ಲಿ.
ಖುಷಿ ಆಯಿತು. ಇದು ಹಾಕ್ಸಿದ್ಯಲ್ಲ, ತುಂಬ ಖುಷಿ ಆಯಿತು.
ಯಾಕೆ? ಹಾಂ, ವಾವ್.
ಫ್ರೆಂಡ್ ಬಂದಿದ್ರೆ ತುಂಬ ಜಗಳ ಆಗ್ಬಿಡೋದು.
<laughs> ಅವರು ನಮ್ಮ ಫ್ರೆಂಡ್ ತಾನೇ, ರಿಯಾಲಿಟಿ ತೋರಿಸ್ತಾರೆ. ಓ ಕಣೇಮ್ಮ,
ಹ್ಞೂ.
ಏನು ಮಾಡೋದು ಗುರುವಾರ ಪೂಜೆಗೆ?
ಇನ್ನೇನು ಮಾಡೋದು?
ಏನೋ ಅದೊಂದು ಯೋಚನೆ ಆಗ್ಬಿಟ್ಟಿದೆ, ಏನು ಮಾಡೋದು ಅಂತಾನೆ. ಏನಮ್ಮ?
ನೀನು ಎಷ್ಟು ಸುರಿತಿದ್ಯಾ ಗೊತ್ತಾ ನೀರನ್ನ? ಯಪ್ಪಾ ದೇವ್ರೆ, ಹಾಕಿ ಸೂ ಏ ಇರಿಟೇಷನ್ ಆಗೋಗ್ಬಿಡ್ತು ನಿಜ.
ಹ್ಞೂ, ಏನೇ ಮಾಡೋದು? ಗುರುವಾರ ನನಗಂತೂ ಡೌಟಲ್ಲೇ ಇದ್ದೀನಿ.
ನಾನು ಹೋಗ್ತೀನಿ ಅಷ್ಟೇ.
ಹಾಂ, ನೋಡೋಣ ರಾಯರು ಏನು ಮಾಡ್ತಾರೆ ಅಂತ ಅನ್ನೋದು. ನಾವಂತೂ ತುಂಬ ಆಸೆಯಿಂದ ಇದ್ದೀವಿ. ಎಲ್ಲ ದೇವ್ರಿಗೆ ಬಿಟ್ಟಿದ್ದು, ಏನಾಗುತ್ತೋ ಗೊತ್ತಿಲ್ಲ. ಯಾವ ವರ್ಷವೂ ಮಿಸ್ ಮಾಡಿಲ್ಲ, ಈ ವರ್ಷ ಏನಾಗುತ್ತೋ ಗೊತ್ತಿಲ್ಲ. ರಾಯರ ಕೈಯಲ್ಲಿದೆ, ಅವರೇ ಕಾಪಾಡಬೇಕು ನಮ್ಮನ್ನು. ನನ್ನ ಮಗಳಿಗೆ ಆಫೀಸ್ ಕೆಲಸದ ಚಿಂತೆ, ನನಗೆ ಮನೆ ಗುರುವಾರದ್ದು ಚಿಂತೆ ಆಗಿಬಿಟ್ಟಿದೆ. ಏನು ಮಾಡೋದು ಅಂತಲೇ ಅದೇ ಒಂದು ಟೆನ್ಷನಲ್ಲಿ ಇದ್ದೀನಿ. ಏನೋ ನಮ್ಮ ರಾಯರೇ ಕಾಪಾಡಬೇಕು, ಏನಾಗುತ್ತೋ ಗೊತ್ತಿಲ್ಲ. ಎಲ್ಲ ರಾಯರಿಗೆ ಬಿಟ್ಟಿದ್ದು. ನಾನಂತೂ ತುಂಬಾ ಆಸೆಯಾಗಿದ್ದೀನಿ ಪೂಜೆ ಮಾಡಬೇಕು ಅಂತ, ಆದರೆ ನನಗಂತೂ ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ. ಏನಮ್ಮ ನಿಂದು ಸಮಾಧಾನನಾ? ನಾನು ಯಾರನ್ನೂ ಏನು ಕರ್ಕೊಂಡು ಬರಲ್ಲ ಮನೆಗೆ, ಆಯಿತಾ?
ಹ್ಞೂ.
ಯಾವ ಫ್ರೆಂಡ್ಸು ಬೇಡ, ಏನೂ ಬೇಡ, ನೀನೇ ಎಲ್ಲ ಆರಾಮಾಗಿರು. ನೋಡು ಮುಖ ಎಲ್ಲ ಹೆಂಗಾಗಿದೆ, ಯಾರೋ ಯಾರ ಥರ.
ಅಲ್ಲ, ಕ್ಯಾಮ್ರಾ ತಂತೀನಿ ಅಂತಂತಿದ್ರೆ ನೀನು ಇಷ್ಟೆಲ್ಲ ಮಾತು ಕೇಳಬೇಕಾಗಿತ್ತ ನೀನು?
ನಿನ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡಿದೆ, ಹೇಗೆ ಮಾಡ್ಕೋತೀಯಾ, ಏನು ಯೋಚನೆ ಮಾಡ್ತೀಯಾ ಅಂತ.
ಹ್ಞೂ.
ಯಾರ ಜೊತೆಗೂ ಹೋಗಲ್ಲ, ಆಯಿತಾ? ಖುಷಿಯಾಗಿರು.
ಬರುವಾಗ ಒಳ್ಳೆಯವರಾಗಿ ಬರ್ತಾರೆ, ಹೋಗುವಾಗ ಕೆಟ್ಟವರಾಗಿ ಹೋಗ್ತಾರೆ.
100% ನಿಜ
ಯಾತಕ್ಕೆ ಬೇಕು?
ಅಷ್ಟೆ ಅಲ್ವಾ?
ಹ್ಞೂ.
ಓಕೆ ಅಮ್ಮ, ಆಯಿತು, ಆರಾಮ್ಸೆ ನಿದ್ದೆ ಮಾಡಿ. ಫ್ಯಾನ್ ಹಾಕ್ಲಾ?
ಹ್ಞೂ.
ಫ್ಯಾನು ಹಾಕು.
ಹಾಕು. ತಣ್ಣಗಾಗಲಿ ಜೀವ.
ಚಿಂಟು
ಅಷ್ಟೊತ್ತಿನ ಬೂದಿ ಬೂದಿ ಬೂದಿ.
ನೀನಾ ಬೈತೀಯ ಬಿಡು ತಾಯಿ ನೀನು. ತಾಯಿ ಅವ್ವ ಇಲ್ಲಮ್ಮ, ಅವ್ವ ಮಂಜವ್ವ ಇಲ್ಲಿ. CC ಕ್ಯಾಮ್ರಾನ ಹಾಕ್ಸಿದ್ದೀವಿ ಅಂದರೆ ನಮ್ಮ ಸೇಫ್ಟಿಗೋಸ್ಕರ ಇರಲಿ ಅಂತ. ಇತ್ತೀಚೆಗೆ ಮನೆ ಹತ್ರ ಬರ್ತಾರೆ, ಬಾಗಿಲು ತಡ್ತಾರೆ, ಮತ್ತು ಬೆಲ್ ಮಾಡ್ತಾರೆ. ಹಂಗಾಗಿ ನಮಗಂತೂ ಯಾರು ಏನು ಅನ್ನೋದೇ ಗೊತ್ತಾಗ್ತಾಯಿಲ್ಲ ಈ ನಡುವೆ. ಮತ್ತು ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅನ್ನೋದು ಗೊತ್ತಾಗ್ತಾಯಿಲ್ಲ. ಹಾಗಾಗಿ ಯಾವುದು ಸೇಫ್ಟಿಗಿರಲಿ ಅಂತ ಹೇಳ್ಬಿಟ್ಟು CC ಕ್ಯಾಮ್ರಾನ ಹಾಕ್ಸಿದ್ದೀವಿ. ಈಗ ಏನೇ ಇದ್ದರೂ ನಮ್ಮ ಮನೇಲಿ ಫೋನಲ್ಲೂ ಗೊತ್ತಾಗುತ್ತೆ ಯಾರು ಬಂದಿದ್ದಾರೆ ಯಾರಿಲ್ಲ ಅನ್ನೋದು, ಜೊತೆಗೆ ಟಿವಿಯಲ್ಲೂ ಕೂಡ ಗೊತ್ತಾಗುತ್ತೆ. ಯಾವುದಕ್ಕೂ ಸೇಫ್ಟಿಗಿರಲಿ ಅಂತೇಳಿ ಹಾಕ್ಸಿದ್ದೀವಿ. ನಿಜವಾಗ್ಲೂ ಅದು ಹಾಕ್ಸಿದ್ಮೇಲೆ ಒಂದು ಸ್ವಲ್ಪ ನಮಗೆ ನಿರಾಳ ಆಗಿದೆ.
ಇತ್ತೀಚೆಗೆ ಏನೋ ಗೊತ್ತಿಲ್ಲ, ತುಂಬ ಒಳ್ಳೆಯವರಾಗೂ ಬದುಕಬಾರ್ದು, ತುಂಬ ಕೆಟ್ಟವರಾಗೂ ಬದುಕಬಾರ್ದು ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ. ನಾನೇನೋ ಕಷ್ಟ ಅನ್ನೋರಿಗೆ ಒಂದು ಸ್ವಲ್ಪ ಹೂ ಪ್ರಸಾದ ಕೇಳಿ ಅವ್ರ ಪರಿಹಾರ ಆಗಲಿ ಅಂತ ನಾನು ಮಾಡ್ತೀನಿ. ಆದರೆ ಇಲ್ಲಿ ಡೈರೆಕ್ಟು ಮನೆಗೆ ಹುಡ್ಕೊಂಡು ಬಂದುಬಿಡ್ತಾರೆ. ಇರೋದು ಬಾಡಿಗೆ ಮನೆ, ಓನರು ಸುಮ್ಮನೆ ಇದು ಮಾಡ್ತಾರೆ, ಯಾರು ನಿಮ್ಮ ಮನೆಗೆ ಇಷ್ಟೊಂದು ಬರ್ತಾರೆ ಅಂತ ಸುಮ್ಮನೆ ಯಾಕೆ ಅಂತ ಹೇಳಿ ನಾನು ತುಂಬಾ ಅವಾಯ್ಡ್ ಮಾಡ್ತಿದ್ದೀನಿ. ತುಂಬ ಜನ ಗೊತ್ತೇ ಇಲ್ಲ, ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ಡೈರೆಕ್ಟು ಮನೆ ಹತ್ರ ಬಂದುಬಿಡ್ತಾರೆ, ಬೆಲ್ ಮಾಡಿಬಿಡ್ತಾರೆ. ನಾವು ಅವ್ರನ್ನ ಹೇಗೆ ಒಳಗಡೆ ಕರ್ಕೊಳ್ಳೋದು ನನಗಂತೂ ಗೊತ್ತಾಗ್ತಿಲ್ಲ. ಯಾಕೆ ಯಾರು ಏನು ಅದು ಈ ಬೆಂಗಳೂರು ಸಿಟಿಲಿ ಯಾರು ನಂಬೋದು ನನಗಂತೂ ಪ್ರಾಮಿಸ್ ಗೊತ್ತಾಗ್ತಾಯಿಲ್ಲ. ಹಾಗಾಗಿ ಇನ್ನು ಮುಂದೆ ನಾನು ಯಾರಿಗೂ ಪ್ರಶ್ನೆ ಕೇಳಲೇಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಕೇಳೋದು ಇಲ್ಲ, ಇನ್ನು ಯಾರಿಗೂ ಕೇಳೋದೇ ಇಲ್ಲ ನಾನು. ಇದ್ರ ಒಳಗಡೆ ಏನೋ ಇದೆ, ಅದೇನು ಅನ್ನೋದನ್ನು ಗುರುವಾರ ಪೂಜೆ ಮಾಡಿದ ದಿನ ಮಾತ್ರ ಓಪನ್ ಮಾಡ್ತೀನಿ. ಗುರುವಾರ ತನಕ ವೆಯ್ಟ್ ಮಾಡಿ, ಇದ್ರೊಳಗಡೆ ಏನಿದೆ ಅನ್ನೋದು ಗೊತ್ತಾಗುತ್ತೆ. ತುಂಬ ದಿನದಿಂದ ಆಸೆ ಪಟ್ಟಿದ್ದೆ, ಮತ್ತು ಯಾವಾಗಲೂ ಪ್ರೇಯರ್ ಇತ್ತು ರಾಯರ ಹತ್ರ. ಅದು ಈ ವರ್ಷ ನಾನು ಅಂದ್ಕೊಂಡಿದ್ದು ಕೈಗೂಡ್ತು. ಏನಿರ್ಬೋದು ಅಮ್ಮ?
ಹ್ಞೂ.
ತಗೊಮ್ಮ, ಮಾಡಬೇಡಮ್ಮ, ಗುರುವಾರ ಗುರುವಾರ ಓಪನ್ ಮಾಡುವೆ. ಈಗ ಓಪನ್ನೇ ಮಾಡಬೇಡ, ಗುರುವಾರ ನಿನ್ನ ಹತ್ರ ಇರಲಿ ಅಂತ ನಿನಗೆ ಕೊಡ್ತಾ ಇದ್ದೀನಿ, ಆಯಿತಾ? ಹುಷಾರಾಗಿ ಇಟ್ಕೋಬೇಕದು, ತುಂಬ ದಿನದ ಕನಸು.
ಏನಿದು ಏನಿದು?
ಅದೇನಾದರೂ ಇರಲಿ, ಓಪನ್ ಮಾಡಬೇಡ, ನೋಡು ಕೂಡ್ದು.
ನೋಡಲ್ಲ.